Kannada ದಲ್ಲಿ ಬಂದಿರತಕ್ಕಂಥ ಬೆಸ್ಟ್ ಒಂದು shortfilm ನ ನಾವು ಆಯ್ಕೆ ಮಾಡಿಕೊಂಡು ಅದನ್ನ ತಂತ್ರಜ್ಞರು ಮತ್ತು ನಿರ್ದೇಶಕರು, ನಿರ್ಮಾಪಕರು, ಕಲಾವಿದರು ಎಲ್ಲರನ್ನೂ ಬರಮಾಡಿಕೊಂಡು ನಮ್ಮ ಅಕಾಡೆಮಿಲಿರ್ತಕ್ಕಂಥ ಅಭಿನಯ ಮತ್ತು ನಿರ್ದೇಶನ ವಿದ್ಯಾರ್ಥಿಗಳಿಗೆ ಅದನ್ನು ನಾವೇನು ಶೋ ಮಾಡಿ ತೋರಿಸಿ, ತದನಂತರ ವಿದ್ಯಾರ್ಥಿಗಳು ಮತ್ತು ಅವರ ಏನು ಟೆಕ್ನಿಕಲ್ ಟೀಮ್ ಇರುತ್ತೆ, ಆ ಕಿರುಚಿತ್ರದ ತಂಡದ ಜೊತೆ ಇಂಟ್ರಾಕ್ಷನ್ಸ್ ಇರುತ್ತೆ, ಅವರ ಮೇಕಿಂಗ್ ಅನುಭವ ಇರ್ಬೋದು, ಅಭಿನಯದ ಅನುಭವ ಇರ್ಬೋದು, ಮತ್ತು ನಮ್ಮ ಅಪ್ಕಮಿಂಗ್ ಆಸ್ಪಿರೆಂಟ್ಸು ವಿದ್ಯಾರ್ಥಿಗಳೇನಿದ್ದಾರೆ ಅವರು ಕೂಡ ಹೇಗೆ ಅದನ್ನು ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತೇಳಿ ಅವ್ರಿಗಿರ್ತಕ್ಕಂಥ ಕೆಲವೊಂದು ಸಂದೇಹಗಳನ್ನು ಅವರು ಕ್ಲಿಯರ್ ಮಾಡ್ಕೊಳ್ಳೋಂಥ ಒಂದು ವೇದಿಕೆ ಇದು. ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಇವತ್ತು ನಮ್ಮ ವಿದ್ಯಾರ್ಥಿಗಳು, ನಮ್ಮ ನವರಸ ನಟನ ಅಕಾಡೆಮಿಯ ಹಿರಿಯ ವಿದ್ಯಾರ್ಥಿಗಳು ನಿರ್ದೇಶನ ಮಾಡಿರೋದು ಫಸ್ಟ್ ಟೈಮು, ನಿರ್ಮಾಣ ಮಾಡಿರೋದು ಫಸ್ಟ್ ಟೈಮು, ಹಾಗೆ ಒಂದು ಹೊಸ ತಂಡ ನಮ್ಮ ವಿದ್ಯಾರ್ಥಿಗಳ ಅಭಿನಯ ವಿದ್ಯಾರ್ಥಿಗಳನ್ನ ಸೇರಿಸ್ಕೊಂಡು ಬೇರೆ ಹಲವಾರು ಕಲಾವಿದರನ್ನ ಹಾಕೊಂಡು ಇವತ್ತು ಒಂದು ಕಿರುಚಿತ್ರನ ಮಾಡಿದ್ದಾರೆ. ಅದು ಈಗಾಗಲೇ ಆನಂದ್ ಆಡಿಯೋ ಕಂಪ್ನಿಯವರ ಒಂದು ಪ್ಲಾಟ್ಫಾರ್ಮಲ್ಲಿ ಬಿಡುಗಡೆ ಆಗಿದೆ, ತುಂಬ ದೊಡ್ಡ ಯಶಸ್ಸನ್ನು ಕಂಡಿದೆ. ಆ ಕಿರುಚಿತ್ರನ ಇವತ್ತು ನಾವು ಪ್ರಥಮ ನಮ್ಮ ವೀಕೆಂಡ್ ಟಾಕೀಸಲ್ಲಿ ನಾವು ಪ್ರಯೋಗ ಮಾಡ್ತಾ ಇದ್ದೀವಿ, ಅದನ್ನು ಶೋ ಮಾಡಿ ತೋರಿಸ್ತಾ ಇದ್ದೀವಿ. ಅದರ ನಿರ್ದೇಶಕರು ಸುದಿಗೌಡ ಅಂತೇಳಿ, ಈ ಕಾರ್ಯಕ್ರಮ ನಮ್ಮ ವಿದ್ಯಾರ್ಥಿಗಳದೇ ಮೊದಲು ಕಿರುಚಿತ್ರ ಆಗಿರ್ಬೇಕು ಅಂತೇಳಿ ನಾನು ಇದನ್ನು ಮಾಡಬೇಕು ಅಂತಂದಾಗ ತುಂಬ ಖುಷಿಯಿಂದ ಒಪ್ಕೊಂಡು ನಾವು ಮಾಡೋಣ ಸರ್ ಖಂಡಿತ ಅಂತ ಹೇಳಿದ್ದಾರೆ. ಇವತ್ತು ಇಡೀ ತಂಡ ಬಂದಿದೆ, ಅವರಿಗೆ ಮೊದಲನೇದಾಗಿ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಯಾರು ಬೇರೆಲ್ಲ ಹೊರಗಡೆ ಕಿರುಚಿತ್ರಗಳನ್ನ ಮಾಡಿ ಅದನ್ನ ಒಂದು ಎಕ್ಸ್ಪ್ಲೋರ್ ಮಾಡಬೇಕು, ಒಂದು ಪ್ಲಾಟ್ಫಾರ್ಮಲ್ಲಿ ಅದನ್ನ ತರಬೇಕಂತ ಅಂದ್ಕೊಂಡಿರ್ತಾರೆ, ಅವ್ರಿಗೆಲ್ಲರಿಗೂ ಕೂಡ ಈ ವೀಕೆಂಡ್ ಶೋ ಅನ್ನೋದು ಒಂದು ವೇದಿಕೆ ಆಗುತ್ತೆ ಅಂತ ನಾನು ಭಾವಿಸ್ತಾ, ಇವತ್ತು ಮೊದಲನೇ ಶೋ Sudakaa ಅನ್ನೋ ಏನು shortfilm ಇದೆ ಇದು, ಅದನ್ನು ನಾವಿವತ್ತು ಶೋ ಮಾಡ್ತಾ ಇದೀವಿ ನಾವು. ಮತ್ತೆ ಎಲ್ರಿಗೂ ಇನ್ನೊಮ್ಮೆ ನಿಮಗೂ ಕೂಡ ಸ್ವಾಗತವನ್ನು ಕೋರ್ತಾ ಈಗ ಶೋನ ಪ್ರಾರಂಭ ಮಾಡ್ತಾ ಇದೀವಿ. Thank you, thank you so much.
ಗೆಲ್ಲಲೇಬೇಕು ಕಿಲ್ಲಾಡಿತನ.
ಆ, ಆ, ದರ ದರ ಮ್ಯಾಚ್ ಬಾಕ್ಸ್ ಎಲ್ಲೇ?
ಊರ್ ಮೇಲೆ ಊರ್ ಬಿದ್ರು ಶಾನ್ ಭೋಗನ್ ಶಾಲೆನು ಒಂಚೂರು ಜವಾಬ್ದಾರಿನೇ ಇಲ್ಲ ಪ್ಯಾಂಟಿ ವ್ಯವಸ್ಥೆಲಿದ್ರು.
ಮೊದಲನೇ ಒಂದು ವೀಕೆಂಡ್ ಟಾಕೀಸಲ್ಲಿ ಮೊದಲನೇ ಶೋ Sudakaa ಒಂದು ಶೋ ಆಗಿದ್ದು ತುಂಬ ಪ್ರೌಡ್ನೆಸ್ ಇದೆ. ಅದು ನಮ್ಮ ಸುದೀಪ್ ನಿಜವಾಗ್ಲೂ ಅವ್ರದ್ದು ಐಡಿಯಾ ಈಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. shortfilm ಮಾಡ್ತೀನಿ ಸರ್ ಅಂತೇಳಿ ಹೆಚ್ಚು ಕಮ್ಮಿ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಅಂತ ಕಾಣುತ್ತೆ, ಸಿಕ್ಸ್ ಸೆವೆನ್ ಮಂತ್ಸ್ ಬ್ಯಾಕು ನನಗೊಬ್ಬ ಹೀರೋಯಿನ್ ಬೇಕಂತ ಹೇಳಿದ್ರು. ಅವ್ರು ಹೇಳಿದಾಗೆ shortfilm ಪಿಕ್ಚರ್ ಇದ್ರೆ ಹೇಳಿ, ಹೀರೋಯಿನ್ ಆಗಬೇಕು ನನ್ನ ಸಿನಿಮಾದಲ್ಲಿ ಹಾಗೆ ಅಂತ ಹೇಳಿ ಒಂದಷ್ಟು ಜನ ಡಿಸ್ಕಷನ್ಸ್ ಆಯಿತು. ಸ್ಕ್ರಿಪ್ಟ್ಗಳು ಕಳಿಸೋರು, ಬೌಂಡೆಡ್ ಸ್ಕ್ರಿಪ್ಟ್ ಕಳಿಸೋರು, ಇಷ್ಟೆಲ್ಲ ತುಂಬ ಹಿಂದೆ ನಡೆದಿರ್ತದೆ. ಈಗ ನೀವೇನು ಒಂದು ಇಪ್ಪತ್ತು ನಿಮಿಷ ನೋಡಿದ್ರಿ, ಅದರಿಂದ ಸುಮಾರು ಡಿಸ್ಕಷನ್ಸ್ ಆಗಿರುತ್ತೆ, ಸುಮಾರು ಡಿಸ್ಟರ್ಬೆನ್ಸ್ಗಳಿರ್ತದೆ. ಇದು ನೀವು ನಾಳೆ ಮಾಡಬೇಕಾದ್ರೂ ಇವೆಲ್ಲ ಬರುತ್ತೆ. ಅದನ್ನೆಲ್ಲ ಮೀರಿ ಓವರ್ಲುಕ್ ಮಾಡಿ ಸ್ಪಾಟಲ್ಲಿ ಆಗುವಂಥ ಟೆನ್ಷನ್ಗಳನ್ನೆಲ್ಲ ಮೀರಿ ಔಟ್ಪುಟ್ ತೊಗೊಂಬಂದು ಹೊರಗಡೆ ತಗೊಂಬಂದಾಗ ಸೊ ಅದೊಂದು ಒಂದು ಹ್ಯಾಪಿನೆಸ್ ಇರುತ್ತೆ, ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರುತ್ತೆ. ಫಸ್ಟ್ ಮಾಡಿದಾಗ ಎಡವು ತೊಡವು ಇರ್ತದೆ, ಅದನ್ನೆಲ್ಲ ಮೀರಿ ನೆಕ್ಸ್ಟು ಇನ್ನೊಂದಷ್ಟು ಪ್ರಾಜೆಕ್ಟ್ಗಳಾಗಲಿ, ಹಾಗೆ ಬೇಗ ಅವರು ಸಿನಿಮಾದಲ್ಲಿ ಡೈರೆಕ್ಟರ್ ಆಗಲಿ, ಬೇಗ ಅವ್ನು ಆ್ಯಕ್ಟರ್ ಆಗ್ತಾನೆ ಅಂತ direction ಗೆ ಹೆಜ್ಜೆ ಇಟ್ಟು ಮುಂದೆ ಹೋಗ್ತಾ ಇದ್ದಾರೆ. ಖಂಡಿತ ಒಳ್ಳೇದಾಗಲಿ. ಹಾಗೆ ಡಿ ಒ ಪಿ ಅವರು ಸುಮಾರು ಸಿನಿಮಾಗಳು ಮಾಡಿದ್ದಾರೆ, ಇಲ್ಲಿನ ವಿದ್ಯಾರ್ಥಿಗಳು ಸಿನಿಮಾಗಳೆಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವರು ಕೂಡ ಇದರಲ್ಲಿ ಒಂದು ಭಾಗವಾಗಿ ಒಬ್ಬ ಹೊಸಬರ ತಂಡಕ್ಕೆ ಬೆನ್ತಟ್ಟಿ ಅವ್ರ ಜೊತೆಲಿ ವರ್ಕ್ ಮಾಡಿ ಇದನ್ನು ತುಂಬ ಅತ್ಯದ್ಭುತವಾಗಿ ಟೆಕ್ನಿಕಲಿ ಮೂಡಿ ಬರೋದಕ್ಕೆ ಅವ್ರು ಕಾರಣಕರ್ತರಾಗವ್ರೆ. ಸೊ ಅವರು ಇನ್ನೊಂದಷ್ಟು ಸಿನಿಮಾಗಳು ಮಾಡೋ ಥರ ಆಗಲಿ, ಹೊಸಬ್ರ ಜೊತೆ ಕೆಲಸ ಮಾಡಿ ಅದೇ ರೀತಿ ಅವರು ಎನ್ಕರೇಜ್ ಮಾಡಲಿ ಅಂತ ಹೇಳ್ತೀನಿ ನಾನು. ಹಾಗೆ ನಾಯಕ ನಟರು ಈ ಏನು ಎಪಿಸೋಡಿನ ಮೂಲ ರೂವಾರಿ ಇದ್ದಾರೆ, ಅವರು ಕೂಡ ಇನ್ನಷ್ಟು ಇನ್ನಷ್ಟು ಬೆಳೀಲಿ, ಇನ್ನೊಂದಷ್ಟು ಹೊಸ ಸಿನಿಮಾಗಳು ಅವ್ರಿಗೆ ಅವಕಾಶಗಳು ಸಿಗಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾನು ಆಶಯಿಸ್ತೀನಿ. ಹಾಗೆ ನಮ್ಮ ಏನು ಫಾದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಬಿಸ್ನೆಸ್ ಮ್ಯಾನ್ ಅಂದ್ರೆ ಅವರು, ಆದರೂ ಕೂಡ ಅವರು ಎಲ್ಲೂ ಹೆಜಿಟೇಟ್ ಇಲ್ಲದೆ ಡೈರೆಕ್ಟರ್ ಹೇಳ್ಕೊಟ್ಟಿದ್ದನ್ನು ನಾನು ಮಾಡ್ತೀನಪ್ಪ ಅನ್ನೋ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಪ್ರಯತ್ನ ಪಟ್ಟಿದ್ದಾರೆ. ಅದು ಇವತ್ತು ಒಂದಷ್ಟು ಮಟ್ಟಕ್ಕೆ ರಿಸಲ್ಟ್ ಕೊಟ್ಟಿದೆ. ಇನ್ನೊಂದಷ್ಟು ಮಾಡೋ ಥರ ಆಗಲಿ, ಪ್ರೊಡಕ್ಷನ್ ಮಾಡಿ ನೀವು ನಮ್ಮ ಸುಧೀರ್ ಒಂದು ಸಿನಿಮಾ ಮಾಡಿ. ಓಕೆ, ಹಾಗೆ ನಮ್ಮ ಇನ್ನು ಹಿರಿಯ ವಿದ್ಯಾರ್ಥಿ ಅವರು ಕೂಡ ಈ ಪ್ರೊಡಕ್ಷನಲ್ಲಿ, ಸ್ಕ್ರಿಪ್ಟಲ್ಲಿ, direction ಟೀಮಲ್ಲೆಲ್ಲ ವರ್ಕ್ ಮಾಡಿದ್ದಾರೆ.
ಕಳ್ಳಾರೆ ಹೌದು ಸರ್.
ಹೌದಾ?
ಸರ್.
ಏ ನೆಕ್ಸ್ಟ್ ಪಾರ್ಟಲ್ಲಿ ಬರುತ್ತೆ ಹಂಗಾದ್ರೆ. ಓಕೆ, ಸೊ ಅವರು ಕೂಡ ಇದರಲ್ಲಿ ಭಾಗವಾಗಿದ್ದಾರೆ. ಇನ್ನೊಬ್ಬ ಬರಬೇಕಿತ್ತು, ಅವ್ನು ಧನುಷ್ ಕೋರಮಂಗಲದಲ್ಲಿ ಒಂದು ಕಡೆ ಸ್ಟಕ್ ಆಗಿ ಟ್ರಾವೆಲಿಂಗ್ ಟೈಮ್ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಯಾರು ಫೈನಾನ್ಷಿಯರು ರೋಲ್ ಅವರು ಕೂಡ ನಮ್ಮ ಇವ್ರ ಬ್ಯಾಚ್ಮೇಟ್ ಅವರು ಧನುಷ್. ಹೀರೋಯಿನ್ ಕೂಡ ನಮ್ಮ ಇನ್ಸ್ಟಿಟ್ಯೂಟ್ ಇವ್ರು ಜೂನಿಯರು, ಅವರು ಕೂಡ ಏನೋ ಚೆನ್ನಾಗಿ ಶೂಟಿಂಗಲ್ಲಿ ಇದೆ ಅಂತ ಹೇಳಿದ್ರಂತೆ. ಸೊ ಒಂದು ಮಾತು ಹೇಳಿದ್ರು ಬಿಗಿನಿಂಗಲ್ಲಿ, ಕಮಿಟೆಡ್ ಆಗಿರಿ, ಯಾವುದೇ ಪ್ರಾಜೆಕ್ಟು ಎಲ್ಲೇ ಯಾರದೇ ಆಗಿದ್ರು ಕೂಡ ಕಮಿಟೆಡ್ ಆಗಿರಿ ಅಂತ ಹೇಳಿದ್ರು. ಕಾರಣ ಏನಂತಂದರೆ ಅದು ಶಾರ್ಟ್ ಫಿಲಮ, ವೆಬ್ ಸೀರೀಸಾ, ಸಿನಿಮಾನ, ಸೀರಿಯಲೋ, ಆ್ಯಡ ಪಕ್ಕಕ್ಕಿಡಿ, ಜ್ಯುವೆಲರಿ ಆ್ಯಡ, ಸ್ಯಾರಿ ಆ್ಯಡ, whatever it, but camera ಮುಂದೆ ಬರ್ತೀರಿ, ಒಂದು ಕೆಲಸ ಒಪ್ಕೊಂಡಿದ್ದೀರಿ ಅಂತಂದರೆ ತುಂಬ ಪ್ರಾಮಾಣಿಕವಾಗಿರಬೇಕು. ಆ ಪ್ರಾಜೆಕ್ಟ್ಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಟೈಮ್ ಕೊಡಬೇಕು. ಒಬ್ಬ ನಿರ್ದೇಶಕ ನಟರಾಗಿ ನೀವು ಒಬ್ಬ ನಿರ್ದೇಶಕ ನಟರಾದರೆ ನಿಮಗೆ ಸೋಲೇ ಇಲ್ಲ. ನಿಮಗೆ ನಿರಂತರವಾಗಿ ನಿಮ್ಮ ಕೊನೆ ಉಸಿರಿರೋವರೆಗೂ ನೀವು ಬಣ್ಣ ಹಚ್ಬೋದು. ಆ್ಯಟಿಟ್ಯೂಡ್ಗಳನ್ನ ಬೆಳೆಸ್ಕೊಂಡು ಯಾವುದೋ ಒಂದೆರಡು ಶಾರ್ಟಲ್ಲಿ ಕಾಣ್ತಿರ್ತೀರಿ, ಅವರು ಮಾತು, ಬಿಹೇವಿಯರ್ಗಳು ಅವೆಲ್ಲ ಯಾವುದು ಕೂಡ ಸಿನಿಮಾದಲ್ಲಿ ವರ್ಕ್ ಆಗಲ್ಲ. ಯಾವುದು ಕೂಡ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ. ನಿನ್ನ ಬ್ಯಾಕ್ಗ್ರೌಂಡ್ ವರ್ಕ್ ಆಗಲ್ಲ. ಇಲ್ಲಿ ನಮ್ಮ ತಾತ ಇದು, ನಮ್ಮ ಚಿಕ್ಕಪ್ಪ ಇದು, ನಮ್ಮ ದೊಡ್ಡಪ್ಪ ಇದು, ನಮ್ಮ ಮಾವ ಇದು, ಇದೆಲ್ಲ ಯಾವುದು ಕೂಡ ವರ್ಕ್ ಆಗಲ್ಲ. ನೀನೇನು ಮಾಡಿದ್ಯಾ ಗುರು ಅಷ್ಟೇ. ಸೊ ಹಾಗಾಗಿ ಈ ಶಾರ್ಟ್ ಫಿಲಮ್ಮು ಇಲ್ಲಿ ಫಸ್ಟ್ ಪ್ರದರ್ಶನಗೊಂಡಿದ್ದು ನಮಗೆಲ್ಲ ಖುಷಿ ಇದೆ. ಇದ್ಮೇಲೆ ನಿರಂತರವಾಗಿ ವೀಕೆಂಡ್ ಟಾಕೀಸಲ್ಲಿ ಶಾರ್ಟ್ ಫಿಲಮ್ಗಳಿರ್ಬೋದು, ಸಿನಿಮಾಗಳಿರ್ಬೋದು, ಇಂಟ್ರಾಕ್ಷನ್ಸ್ ಇರ್ಬೋದು, ಅದು ನಡೀತಾ ಇರ್ತದೆ. ನೀವುಗಳು ನೆಕ್ಸ್ಟ್ ಬರೋಂಥವರು ಇದೇ ರೀತಿ ಪ್ರಯತ್ನಗಳನ್ನ ಮಾಡಿ ಸಕ್ಸಸ್ಫುಲ್ಲಾಗಿ ಇಂಡಸ್ಟ್ರಿಗೆ ಹೋಗಿ ಅಂತೇಳಿ ಆಶಯಿಸ್ತಾ ತುಳಸಿ.
ಸರ್, ಕೊನೆಯದಾಗಿ ನಾನು ಕೊನೆಯದಾಗಿ ನಮಗೆ ಇಲ್ಲಿ ಇಲ್ಲಿ ಈ ಪ್ಲಾಟ್ಫಾರ್ಮ್ ಮಾಡಿಕೊಟ್ಟಿದ್ದು ನನಗೆ ಮೇಯ್ನ್ ಆಗಿ ಮಾಲೂರ್ ಸರ್. ನಾನು ಅವ್ರಿಗೆ ತುಂಬಾ thanks ಅಂತ ಹೇಳ್ತೀನಿ. ನಿಮಗೆ ಒಂದು ತುಂಬಾ ದೊಡ್ಡ ಸಪೋರ್ಟ್ ಇದೆ, ಯಾಕಂದ್ರೆ ತುಂಬಾ ಎಕ್ಸ್ಪೀರಿಯನ್ಸ್ಡ್ ಇರುವಂತ ವ್ಯಕ್ತಿಗಳು ನಿಮ್ ಜೊತೆ ಇದ್ದಾರೆ. ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಸಿನಿಮಾ ಯಾವತ್ತೂ ಒಂದು ಕಮ್ಯುನಿಟಿ ಎಫರ್ಟ್ ಅಂತ ಹೇಳ್ತೀವಿ ನಾವು ಯಾವಾಗ್ಲೂ. ಸಿನಿಮಾ ಕಮ್ಯುನಿಟಿ ಎಫರ್ಟ್ ಆಗ್ಬೇಕು. ಆಮೇಲೆ ಇನ್ನೊಂದೇನಂದ್ರೆ, ಸಿನಿಮಾಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡ್ಬೇಕು. ನಾವು ಸಿನಿಮಾಗೋಸ್ಕರ ಬರ್ತಾ ಇದೀವಿ ಅಂತ ನಾವು ಒಂದು ಸ್ಟೆಪ್ ಮುಂದೆ ಇಟ್ಟಿದೀವಿ ಅಂದ್ರೆ ನಾವು ಸಿನಿಮಾದಲ್ಲಿ ಏನೇ ಮಾಡ್ಬೋದು. ಬಟ್ ಆದಷ್ಟು ನೀವೆಲ್ಲ ಇದ್ದೀರಾ, ನಿಮ್ ನಿಮ್ ಸಪೋರ್ಟ್ ತಗೊಂಡು ನೀವುಗಳೇ ಸೇರ್ಕೊಂಡು try to do something new. ಯಾವಾಗ್ಲೂ ಟ್ರೈ ಮಾಡಿ, ಚಿಕ್ಕದೋ ದೊಡ್ಡದೋ ಅದೆಲ್ಲ ಮ್ಯಾಟರ್ ಆಗಲ್ಲ. ಒಂದ್ಸತಿ ಟ್ರೈ ಮಾಡಿ ನೋಡಿ, ಆಮೇಲೆ ಬರುತ್ತಾರೆ. ಸೊ ಟ್ರೈ ಮಾಡಿ, all the best everyone. Plus ನೋಡಿದೀರ ಎಲ್ಲರೂ, ಪಾಸಿಬಲ್ ಎಲ್ಲರೂ ಶೇರ್ ಮಾಡಿ, ನಿಮಗೆ ಗೊತ್ತಿರೋದಕ್ಕೆ ಶೇರ್ ಮಾಡಿ, ಈ ತರ ಇದೆ ಅಂತ ನೋಡಕ್ ಹೇಳಿ. ನಿಮ್ ಸಪೋರ್ಟು ನಮಗೆ ಬೇಕು. ಸೊ ಎಲ್ಲರೂ ಒಂದೇ ಫೀಲ್ಡ್ ಅಲ್ಲಿ ಇದೀವಿ, ಮುಂದಕ್ಕೆ ಎಲ್ಲರೂ ಒಂದೊಂದ್ಸತಿ ಸಿಗೋಣ ಸೆಟ್ಟಲ್ಲಿ ಎಲ್ಲರೂ.
ನೋಡಿ, we are all one family. Cinema ಒಂದೇ ಮುಗ್ದೇ ಹೋಯ್ತು. ಸರ್ ಹೇಳ್ದ, ರಾಜು ಸರ್ ಹೇಳ್ದಾಗೆ ನಿಮ್ಮ ಸೀನಿಯರ್ ಮಾಡಿದರೆ ನಾಳೆ ಬೆಳಗ್ಗೆ ನೀವು ಈ ಜಾಗಕ್ಕೆ ಬರ್ತೀರಿ, ಅದು ನಮ್ಮ ಆಶಯ. ನಾವು ಇಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ ಅಂದರೆ ನಾಳೆ ಬೆಳಗ್ಗೆ ನೀವು ಇಲ್ಲಿ ಬಂದು ನಿಂತ್ಕೊಬೇಕು ಅಂತ ಅಷ್ಟೇ. ಅದ್ರ ಮೇಲೆ ನಿಮ್ಮ ನಿಮ್ಮ ಶಕ್ತಿ, ನಿಮ್ಮ ಬುದ್ಧಿ, ನೀವು ಹೇಗೆ ಅದನ್ನು ತೊಡಗಿಸ್ಕೊಂತೀರೋ ಓಕೆ. ನಾಳೆ ನೀವು ಇಲ್ಲಿ ಬರಬೇಕು, ಇನ್ಯಾರೋ ಅಲ್ಲಿ ಕೂತಿರ್ಬೇಕು, ಅದಾಗಬೇಕು ಅನ್ನೋದು ನಮ್ಮ ಆಸೆ. ಅದಾಗಬೇಕು ಅಂತಂದರೆ ನಿಮ್ಮ ಸೀನಿಯರ್ಗಳು ಅಥವಾ ನಿಮ್ಮ ಹಿರಿಯರು ಏನಾದರೂ ಮಾಡಿದರೆ ಅದನ್ನು ನೀವು ಎನ್ಕರೇಜ್ ಮಾಡಬೇಕು. ನಾಳೆ ಬೆಳಗ್ಗೆ ನಿಮ್ದೇನೋ ಮಾಡಿದಾಗ ಇವರ್ಯಾರೋ ಬರ್ತಾರೆ ನಿಮಗೆ. ಇದು ಸರ್ಕಲ್, ಇದು ಅರ್ಥ ಆಗ್ತಿದೆ ನಿಮಗೆ? ನೀವು ಫಸ್ಟ್ ಟೈಮ್ ಮಾಡ್ಬೇಕಾದಾಗ ಇನ್ಯಾರ್ದೋ ಬೈಟ್ಸ್ ಬೇಕಾಗುತ್ತೆ, ಇನ್ಯಾರ್ದೋ ಸಪೋರ್ಟ್ ಬೇಕಾಗುತ್ತೆ, ಇನ್ಯಾರ್ದೋ ಇನ್ಫ್ಲೂಯೆನ್ಸ್ ಬೇಕಾಗುತ್ತೆ. ನಾಳೆ ಬೆಳೆದ ಮೇಲೆ ನೀವು ಇನ್ನೊಬ್ರು ಯಾರೋ ಬರ್ತಾರೆ, ಸರ್ ನೀವು ಒಂದು ಬೈಟ್ಸ್ ಕೊಡಿ ಮೇಡಮ್, ಒಂದು ಬೈಟ್ಸ್ ಮೇಡಮ್, ನಾವು ಒಂದಿನ ಮಾಡ್ತಾ ಇದೀವಿ ಅಂತೇಳಿ ಆ ಥರ ಮುಂದೆ ಬರ್ತಾರೆ. ನೀವು ಮಾಡಬೇಕಾಗಿರೋದೇನು ನೋಡಿದ್ದೀರಿ, ನೀವು ಸಿನ್ಸಿಯರ್ ಆಗಿ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾಳೆ ಬೆಳಗ್ಗೆ ಇನ್ನೊಂದಷ್ಟು ಜನ ತಲುಪಲೇ ಅದು, ಇನ್ನೊಂದಷ್ಟು ಜನ ನಮ್ಮ ಹುಡುಗರು ಪ್ರಯತ್ನ ಪಡಲಿ, ನಮ್ಮ ಇನ್ಸ್ಟಿಟ್ಯೂಟಲ್ಲಿ ನಮಗೆಲ್ಲ ಸಪೋರ್ಟ್ ಇದೆಯಪ್ಪ, ನಾವು ಮಾಡೋಣ ಅಂತೇಳಿ ಮುಂದಕ್ಕೆ ಬರಲಿ, ಆ ಥರದ ಪ್ರಯತ್ನ ಆಗಲಿ ಅಂತ ಹೇಳ್ತಾ ಇದ್ದೀನಿ.
ನನ್ನ ಪರ್ಸನಲ್ ಅನುಭವ ಸುದಿ ಗೊತ್ತು ಮತ್ತು ವಾಲ್ಟರ್ ಸರ್ ಗೊತ್ತು. ಈ ಕ್ಲಾಸ್ ಜಾಯ್ನ್ ಆಗಿ ಲಾಸ್ಟ್ ಲಾಸ್ಟಲ್ಲಿ ಸ್ವಲ್ಪ ಫೀಸ್ ಕಟ್ಟಿರಲಿಲ್ಲ ನಾನು, ಬಿಟ್ಟೋಗ್ಬಿಟ್ಟಿದ್ದೆ. ನೆನಪಿಲ್ಲ ಸರ್, ನೆನಪಿಲ್ಲ ಅಲ್ಲ, ಬಿಟ್ಟೋಗ್ಬಿಟ್ಟಿದ್ದೆ. ಆಮೇಲೆ ಸುದಿ ಮತ್ತು ಧನುಷ್ ಎಲ್ಲ ಕೇಳಿದಾಗ ಏನು ಅವನ್ಯಾಕೆ ಬರ್ತಿಲ್ಲ ಅಂದರು. ಈ ರೀತಿ ಸರ್ ಸ್ವಲ್ಪ ಫೀಸ್ ಬ್ಯಾಲೆನ್ಸ್ ಇತ್ತು, ಅದಕ್ಕೆ ಅವನು ಬರಲ್ಲ ಇನ್ಮೇಲೆ ಅಂದಾಗ ಸರ್ ಸುದಿಗೆ ಫೋನ್ ಮಾಡಿ ಕರೆಸಿ ಅವ್ನ ಫೀಸೆಲ್ಲ ಕೊಡೋದು ಬೇಡ, ಬರೋಕ್ಕೆ ಹೇಳು ಅಂತಂದರು. ಸೊ ಇಲ್ಲಿ ಬರೋಕ್ಕೆ ಕಾರಣ ನೀವು, ನಿಮ್ಮಿಂದನೇ ಬಂದೆ ಸರ್.
ನೋಡಿದ್ರಾ? ಒಂದು ಮಾತು ಬೆಳಗ್ಗೆ ನಾನು ಫೋನ್ ಮಾಡಿ, ರಜಾ ಈ ಥರ ಒಂದು shortfilm ನ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಪ್ಲೇ ಮಾಡ್ತಾ ಇದೀವಿ, ನೀನು ಬರ್ಬೇಕು ಸಾಯಂಕಾಲ ಅಂದೆ. ರಾಮನಗರದಲ್ಲಿ ಯಾವುದೋ ಒಂದು ಕೆಲಸದ ವಿಚಾರದಲ್ಲಿ ಆಲ್ರೆಡಿ ಓ ಎಲ್ಲ ಪ್ರೋಗ್ರಾಮ್ ಫಿಕ್ಸ್ ಆಗೋಗಿದೆ ಸರ್, ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ನಾನು ಬಂದು ತಲುಪೋದಕ್ಕೆ ಅಂತ. ನಾನು ಅವ್ರಿಗೆ ಹೇಳಿದ್ದೆ, ನಾನು ಒಂದು ಆರು ಗಂಟೆ ಆ ಥರ ಒಂದು ತಲುಪೋ ಥರ ಮಾಡೋ ಅಂತೇಳಿ. ಬಟ್ ಅವರು ಬರೋಕ್ಕೆ ಮುಂಚೆ ನಾವು ಇವತ್ತು ಪ್ಲೇ ಮಾಡ್ಬಿಟ್ವಿ. ಕಾರಣ ನೀವುಗಳು ಬೆಳಗ್ಗೆಯಿಂದ ಕ್ಯಾಮ್ರಾ ಪ್ರಾಕ್ಟಿಕಲ್ಸ್ ಮಾಡಿದ್ರಿ, ಟಯರ್ಡ್ ಆಗಿದ್ದೀರಿ, ಸ್ವಲ್ಪ ಸ್ಟಾರ್ಟ್ ಮಾಡೋಣ, ಆಮೇಲೆ ಪಾಪ ಅವ್ರನ್ನ ಕಾಯಿಸೋದು ಬೇಡ ಟೀಮ್ ಅವ್ರಿಗೆ ಅಂತೇಳಿ ನಾನು ಪ್ರಾರಂಭ ಮಾಡಿದೆ. ನೋಡಿ, ಕಲಿಯೋದು ಇನ್ಸ್ಟಿಟ್ಯೂಟ್ ಒಂದು ಒಂದೇ ಅಲ್ಲ, ನಿಮ್ಮ ಬಿಹೇವಿಯರು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಫೋನ್ ಮಾಡಿ, ಅವ್ರದ್ದೆಲ್ಲ shortfilm ಇದು, ಸುದ್ದಿ ಪರಿಚಯ ಇದ್ರೆಲ್ಲ ಗೊತ್ತಿಲ್ಲ, ಇವ್ರು ಯಾರು ಪರಿಚಯ ಇದ್ರೆಲ್ಲ ಗೊತ್ತಿಲ್ಲ ಮಂಜೇಶ್ಗೆ, ಒಂದು ಫೋನ್ ಮಾಡಿ ಈ ಥರ ಒಂದು ಆಗ್ತದೆ ಕಣ ಬರಬೇಕು ಅಂತಂದ್ರೆ ನಾನು ಬರ್ತೀನಿ ಸರ್ ಅಷ್ಟೇ ಅಷ್ಟೇ ಹೇಳಿದ್ರು. ಬರ್ತೀನಿ, ನಾನು ಖಂಡಿತ ಬರ್ತೀನಿ ಸರ್, ಒಂದು ಐದು ನಿಮಿಷ ಆ ಕಡೆ ಈ ಕಡೆ ಅಂತ ಹೇಳಿದ್ರು. Thank you Manjesh, thank you, thank you so much, thank you.
ಈಗ ಒಂದು ದೊಡ್ಡ ಮೆಗಾ ಸೀರಿಯಲ್ ಅಲ್ಲಿ, ಅದಾಗ್ಲಿ ಬೇಗ, ಒಂದು ಮೆಗಾ ಸೀರಿಯಲ್ ಅಲ್ಲಿ ಮೈನ್ ಲೀಡ್ ರೋಲ್ ಮಾಡ್ತಾ ಇದ್ದಾರೆ. ಒಂದು ದೊಡ್ಡ ಪ್ರೊಡಕ್ಷನ್ ಹೌಸು ಎಲ್ಲ ಕನ್ಫರ್ಮ್ ಆಗಿದೆ, ಎಲ್ಲ ಆಗಿದೆ. ಅತಿ ಶೀಘ್ರದಲ್ಲಿ ಇವರು ಒಂದು ಮೆಗಾ ಸೀರಿಯಲ್ ಅಲ್ಲಿ ಒಂದು ಮುಖ್ಯ ಪಾತ್ರದಲ್ಲಿ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ not only acting, social service ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಫೈಟ್ ಮಾಡ್ತಾ ಇದ್ದಾರೆ, ಬಡವರ ಪರ ಧ್ವನಿ ಎತ್ತಾ ಇದ್ದಾರೆ. ರಿಸ್ಕ್ ಫ್ಯಾಕ್ಟರ್ ಆಕ್ಚುಲಿ ನಾವೆಲ್ಲ ಒಂದು ಮಾತು ಕೂಡ ಮಾತಾಡಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದೋ ಒಂದು ನೆಗೆಟಿವ್ ಮೆಸೇಜ್ ಹಾಕ್ಬಿಟ್ರೆ ಇದೇನು ಗುರು ಯಾರು ಬರೋ ಹೋಗ್ತೀವಿ. ಆದರೆ ಇವರು ಯಾರು ಏನಾದರೂ ಅನ್ಕೊಳ್ಳಿ, ಏನಾದರೂ ಮಾಡಲಿ, ಆನೆಸ್ಟ್ ಆಗಿ ಲಾಯಲ್ ಆಗಿ ಜನಪರ ಬಡವ್ರ ಪರ ಧ್ವನಿ ಎತ್ತಿ ತುಂಬ ಜನಕ್ಕೆ ಆಶ್ರಯವಾಗಿ ಕೆಲಸ ಮಾಡ್ತಿದ್ದಾರೆ. ನಿಮ್ಮ ಈ ಪ್ರಯತ್ನ ಹೀಗೆ ಇರಲಿ, ನಟರಾಗೂ ಇರಿ, ಹಾಗೆ ಇದು ಕೂಡ ಸಮಾಜ ಸೇವೆ ಹೀಗೆ ಮಾಡಿ ಅಂತೇಳಿ ಆಶಯಿಸ್ತೀನಿ. Thank you ಬಂದಿದ್ದಕ್ಕೆ, thank you. ಎಲ್ಲರೂ ಇಷ್ಟೊತ್ತು ವೀಕ್ಷಣೆ ಮಾಡಿದಿರಿ. ನೀವು ಕೂಡ ಇದಕ್ಕೆ ನಿಮ್ಮ ಪ್ರಯತ್ನ ಎಲ್ರಿಗೂ ತಲುಪಿಸಿ ಅಲ್ವಾ? ಯಾರೋ ನಿಮ್ಮ ಅಣ್ಣ ಮಾಡಿದ್ದಾರೆ direction ಅಂತ ಅಂದ್ಕೊಂಡು ನೀವು ಇದನ್ನು ತಲುಪಿಸಿ. ನಾಳೆ ಇನ್ನೊಬ್ರು ಯಾರೋ ಬಂದಾಗ ಅದು ಹೆಲ್ಪ್ ಆಗುತ್ತೆ. ನಾವು ಮಾಡ್ತಾ ಇರೋ ಒಂದು ಏನು ಈ ಪ್ರಯತ್ನ ಈ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದ್ದೀವಿ, ಮಾರ್ಚ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಇದು WeekEnd Talkies ಆಗಿದೆ. ಇದು ದೊಡ್ಡ ಮಟ್ಟಕ್ಕೆ ಬೆಳೀಲಿ, ನೀವೇ ಮೊದಲನೇ ಆಡಿಯನ್ಸು, ನಿಮ್ಮಿಂದ ನೂರಾರು ಜನ ಆಗಲಿ. ಓಕೆ, thank you. ಇಷ್ಟೊತ್ತು ಇದು ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ thank you. ಒಳ್ಳೇದಾಗಲಿ, ಬೇಗ ಡೈರೆಕ್ಟ್ ಆಗು.